ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಇದು ಪೂಜೆ ಬ್ಯಾಗ್ ಆಗ್ತಾ ಇದೆ. ಇದು ಗುರುವಾರದ ಮಧ್ಯಾಹ್ನ ಪೂಜೆ ಬ್ಯಾಗ್ ಇಷ್ಟ ಆಗ್ತಾ ಇದೆ. ಅದು ಫುಲ್ ಕಂಪ್ಲೀಟ್ ಆದ್ಮೇಲೆ ತೋರಿಸ್ತೀನಿ ಹೇಗೆ ಹಾಕ್ತೆ ಹಾಕಿದ್ದೀನಿ ಅಂತ ಅಂದ್ಬಿಟ್ಟು. ಹಾಗೆ ಮೊಸರು ಅವಲಕ್ಕಿ ಮಾಡೋಣ ಅಂತ ಅಂದ್ಬಿಟ್ಟು ಅವಲಕ್ಕಿನ ತೊಳೆದ್ಬಿಟ್ಟು ನೀರೆಲ್ಲ ಚೆನ್ನಾಗಿ ಬಸ್ತಿ ಇಟ್ಕೊಂಡಿದ್ದೀನಿ. ಒಂದು ಹನಿನೂ ನೀರಿಲ್ದಂಗೆ ಬಸ್ತಿ ನೆನೆಯಕ್ಕೆ ಇಟ್ಬಿಟ್ಟು ಒಂದು ಅರ್ಧ ಗಂಟೆ ಬಿಟ್ಬಿಟ್ಟು ಈಗ ಒಂದು ಬಾಣಲಿಲಿ ಶೇಂಗಾ ಹುರ್ಕೊತಾ ಇದ್ದೀನಿ. ಇದಕ್ಕೆ ಕರ್ಬೇವಿನ ಸೊಪ್ಪು, ಮೆಣಸಿನ್ಕಾಯಿ ಎಲ್ಲ ಸಣ್ಣದಾಗಿ ಹೆಚ್ಚಿ ಹಾಕ್ಬೋದು. ನಾನು ಬರೀ ಶೇಂಗಾ ಅಷ್ಟೇನೆ ಹುರ್ಕೊತಾ ಇದ್ದೀನಿ. ಶೇಂಗಾ ಕರ್ದು ಎತ್ತಿಟ್ಕೊಂಡ್ಮೇಲೆ ಈಗ ಅವಲಕ್ಕಿಗೆ ಎಲ್ಲ ಚೆನ್ನಾಗಿ ನೆಂದಿದೆ ನೋಡಿ ಉದ್ರುದ್ರಾಗಿ. ಇವಾಗ ಕರ್ದಿರೋ ಶೇಂಗಾನ ಹಾಕ್ಕೊಬೇಕು. ಆಮೇಲೆ ಸಣ್ಣದಾಗಿ ಹೆಚ್ಚಿಟ್ಟಿರೋಂಥ ಎರಡು ಈರುಳ್ಳಿ, ಒಂದು ಅರ್ಧ ಟೊಮೊಟೊ ಬೀಜ ತೆಗ್ದಿರೋದು, ಹಾಗೆ ದ್ರಾಕ್ಷಿನ ಹಾಕಿ ಮಿಕ್ಸ್ ಮಾಡಿಕೊಂಡು ಉಪ್ಪು ನೋಡ್ಕೊಂಡು ಹಾಕ್ಕೊಂಡಿದ್ದೀನಿ. ಹಾಗೆ ಕ್ಯಾರೆಟ್ ಹಾಕೋಬೇಕು, ಕೊತ್ತಂಬರಿ ಸೊಪ್ಪು ಹಾಕ್ಬೇಕು. ಕೊತ್ತಂಬರಿ ಸೊಪ್ಪಿಲ್ಲ, ಹಾಕಿರ್ಲಿಲ್ಲ, ನೀವಿದ್ರೆ ಹಾಕ್ಕೊಳ್ಳಿ. ಹಾಗೆ ಮೊಸರು ಹಾಕಿ ಒಂದ್ಸಲ ಮಿಕ್ಸ್ ಮಾಡಿ ಅದು ನೋಡಿ ಉಪ್ಪು ಎಷ್ಟು ಬೇಕಾಗುತ್ತೆ ಒಂದ್ಸಲ ನೋ ಟೇಸ್ಟ್ ಮಾಡಿ ನೋಡಿ. ಉಪ್ಪು ಸಾಲದೆ ಹೋದ್ರೆ ಮತ್ತೆ ಹಾಕ್ಕೊಳ್ಳಿ. ಇದು ತುಂಬಾ ಚೆನ್ನಾಗಿರುತ್ತೆ. ಇದ್ರ ಜೊತೆ ಕಾಂಬಿನೇಷನ್ ಆಗಿ ಚಿತ್ರಾನ್ನ ಮಾಡಿದೆ ಸ್ಕೂಲ್ ಕಟ್ ಕಳ್ಸಕ್ಕೆ ಅಂತ ಹೇಳ್ಬಿಟ್ಟು.
ಹ್ಞೂ
ಬಾ.
ಉಣ್ತದಳ್ ತಡಿ ಎತ್ಕೊಳ. ಅಕ್ಕಿ ಹಾಕಮ್ಮ ಆಮ್ಯಾಗೆ ಹಾಕು.
ಹಾಕಳ ಹಾಕಳ ಕೈ ಕೈಲಾಗ ಜೋರ ಹೋಗಿ.
ಕೋಲ್ ತಗಂದು ಅಕ್ಕಿ ಹಾಕಿದ್ರೆ ಕೋಳಿ ಬರ್ತವ.
ಜೋರ ಹೋಗಿ.
ಹಾಗೆ ಹೊಳೆನೂರ್ಗೆ ಹೋಗಿದ್ವಿ, ಎರಡು ಟೋಪಿ ತಗೊಂಡು ಹಾಗೆ ಬೇಕ್ರಿಲಿ ಕ್ರೀಮ್ ಬನ್ ತಗೊಳ್ಳೋಣ ಮಕ್ಳಿಗೆ ಅಂತ ಹೋಗಿದ್ದೆ. ಅಲ್ಲಿ ಕಲ್ಲಂಗಡಿ ಹಣ್ಣಿನ ಕೇಕ್ ಮಾಡಿದ್ರು, ವಿಶೇಷವಾಗಿತ್ತು. ಅದನ್ನು ಒಂದು ವಿಡಿಯೋ ತಗೊಂಡೆ.
ಹ್ಞೂ ಹ್ಞೂ ಅಮ್ಮೋ.
ಹಾಗೆ ಪೈನಾಪಲ್ ತಗೊಂಡ್ಬಂದ್ವಿ, ನೂರು ರೂಪಾಯಿಗೆ ಮೂರು ಅಂತ ಹೇಳ್ಕೊಟ್ರು. ಈ ಹಿಂದೆ ಪೈನಾಪಲ್ ತಗೊಂಡ್ಬಂದು ತಿಂದಿರೋದನ್ನ ಇದು ಗಿಡ ಹಾಕಿದೀವಿ. ಇದು ಇದೇ ತರನೇ ಇದೆ, ಸ್ವಲ್ಪ ದೊಡ್ಡಕ್ಕಾಗಿದೆ ಅಷ್ಟೇನೆ. ಅದೇನು ಹೂವ ಗಿವ ಏನು ಬಿಟ್ಟಿಲ್ಲ, ಇನ್ನ ಯಾವಾಗ ಬಿಡುತ್ತೋ ಗೊತ್ತಿಲ್ಲ. ಇದು ರಾಮಫಲ ಅಂತ ಹೇಳ್ಬಿಟ್ಟು ಅದು ಹಿಂದೆಗಡೆ ನಮ್ಮ ಮನೇಲಿ ಮರ, ಅದ್ ಮೂರು ವರ್ಷ ಆಯ್ತು ಇರೋದು. ಹಾಗೆ ಸಣ್ಣದಾಗಿ ಹೂವ ಗಿಡಗಳೆಲ್ಲ ಹಚ್ಚಿದೀವಿ. ಕೋಳಿ ಇದಾವಲ್ಲ, ಅದೇ ಕಾರಣಕ್ಕೆ ಗಿಡ ಎಲ್ಲ ಏನೋ ಹತ್ತಲ್ಲ.
ಎರಡು ಟೋಪಿಗಳನ್ನ ತಗೊಂಡು ಬಂದಿದ್ದಾಯ್ತು, ಶಂಕರಗೊಂದು ಕುಶಲ್ಗೊಂದು ಅಂತ ಹೇಳ್ಬಿಟ್ಟು. ಶಾನುಗೆ ಒಂದ್ ಸ್ವಲ್ಪ ಹುಷಾರಿರ್ಲಿಲ್ಲ, ಆಸ್ಪತ್ರೆಗೆ ಕರ್ಕೊಂಡು ಹೋಗಿದ್ವಿ. ಇವಾಗ ಗದ್ದೆಯಲ್ಲಿ ನೀರ್ ಬಿಡಕ್ ಹೋಗಿದ್ರು ನಮ್ಮ ಮನೆಯಲ್ಲಿ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ ಯಾರೆಲ್ಲ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.